ರೂಪಾಯಿ ವಸೂಲಿ ಮಾಡ್ತೇನೆ ನೋಡ್ ಮತ್ತೆ.
ಕೊಡದಿಲ್ಲ ಅಂದ್ರೆ ಕೊಡೋದಿಲ್ಲ ಬೇ. ನೀನ್ ಯಾರ ಮುಂದೆ ಆತಿ ಹೇಳೋಗ ನೋಡಲ್ಲ, ಮಾವ ದೇವ್ ಮಾಡ್ಕೊಂತ ನೋಡ, ಆತ್ ಮುಂದೆ ಆತಿ ಹೇಳೋಗ. ಕೊಡದಿಲ್ಲ ಅಂದ್ರೆ ಕೊಡೋದಿಲ್ಲ, ಕೊಡೋದಿಲ್ಲ, ಕೊಡೋದಿಲ್ಲ ಬೇ.
ಕೊಡ್ದಿಲ್ಲ ಬಂಗಾರಪ್ಪ,
ನೀನು ಬೇಕಾದಷ್ಟು ಲಾಗ ಹೊಡೆದ್ರೆ ಕೊಡೋದಿಲ್ಲ. ಅಷ್ಟೇ ಯಾಕ, ನೀನ್ ನಾನು ಕೆಡವಾಕಿ ಮೈ ಮ್ಯಾಗ ಕುಂತ ಉಳ್ಯಾಡ್ರು ನಾ ಕೊಡೋದಿಲ್ಲ, ಕೊಡೋದಿಲ್ಲ.
ಅಯ್ಯಯ್ಯೋ ಬರ್ರಪ್ಪೋ ಬರ್ರಿ, ಈ ಮುದುಕ ನನ್ನ ಮಾನ ಮರ್ಯಾದೆ ಹಾಳು ಮಾಡ್ತಾನ, ನನ್ನ ಕೈ ಹಿಡಿದು ಜಗ್ಗಾಕತ್ಯಾನ.
ಓಡಾಡ ಆ ಕಡೆ ಓಡಾಡ.
ಬರ್ರಪ್ಪೋ ಬರ್ರಿ, ಯಾರಾದ್ರೂ ಕಾಪಾಡ್ರಿ, ಅಣ್ಣ ಕಾಪಾಡ್ರಿ.
ಮುಚ್ಚು ಬೇ, ಮುಚ್ಚು ನಿಂದ ಬಾಯ. ಆ ಬಾ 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 ಬಾ, ನಿಂದೇನು ಬಾಯಿನ ಬೊಂಬಾಯ? ಆ ಬಾ ಬಾ ಬಾ, ಏನ್ ಸೊಗಲಾಡಿ ಮಾಡ್ತೇವ? ನಿನ್ ಕೈ ಮುಗಿತೀನಿ ಮೊದ್ಲು ನಿನ್ ಬಾಯಿ ಬೇಗ ಹಾಕ. ಒಂದೊಮ್ಮೆ ಎರಡಲ್ಲಿ ನೇಮಿಕರ ಹೋದ್ರ ಹೊರಗತ್ತಿಯಲ್ಲ. ಆ ಬಾಬಾ ಬಾರ ಸೊಗಲಾಡಿದೇವ ನೀನು. ನೀನ್ ಹಿಂಗ್ ಮಾಡ್ತದ ಬದ ಗೊತ್ತಿದ್ರ ಕೆಸರ ಮ್ಯಾಗ ಕಂತೂರಿ ಮಾರಿ ಮೇಲೆ ಶಿಕ್ಷಂತಿದ್ದಿಲ್ಲ. ನೀನು ಮಹಾ ಒನಪಗಾಗ್ತಿದ್ದೇವ. ತಡಿ, ನಾಲ್ಕು ಮಂದಿ ಜನರ ಮುಂದೆ, ನಾಲ್ಕು ಜನರ ಮುಂದೆ ಮಾನ ಮಾರಿ ಜಾರ ಸೋಕಕ್ ಹೋಗ್ಬೇಡ ನಂದು. ಹಾ, ಕೊಡ್ತೀನಂತ. ಹೌದು, ನೀನು ಭಾರಿ ಚಂದ ಡ್ಯಾನ್ಸ್ ಮಾಡ್ತೀಯಂತಲ್ಲ, ನನಗೊಂದು ಡ್ಯಾನ್ಸ್ ಮಾಡಿಸಿ ಮತ್ತೆ ಮಜಾ ಖುಷಿ ಕೊಡ್ಸು, ಆಮೇಲೆ 100 ರೂಪಾಯಿ ಕೊಡ್ತೀನಿ ನೋಡ್ ಮತ್ತೆ.
ಮೊದ್ಲ ಇನ್ನ ಡ್ಯಾನ್ಸ್ ಇಲ್ಲ ಅದು.
ಅದ ಹೋಗಿ ಬಿಟ್ಟಾಕ ಹೋಗಿ.
ಮೊದ್ಲ ಹೇಳ್ದಿ ಕೈಯ ಕಡ್ಡಿ ಕೊಟ್ಟ ಕೇಳ್ದೇನ ನೀನಂತೂ 100 ರೂಪಾಯಿ ಲಾಭ ಆತ ಇವತ್ತು.
ಆಮೇಲೆ ರೊಕ್ಕ ಕೊಡು.
ಈ ಬಡ್ಡಿ ಬಂಗಾರಪ್ಪಗ ಮೋಸ ಮಾಡಿ ವಸೂಲಿ ಮಾಡಿದೆಲ್ಲ, ಇದಕ್ಕ ಬಡ್ಡಿ ಚಕ್ರ ಬಡ್ಡಿ ಸೇರಿ ವಸೂಲಿ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರ ಬಡ್ಡಿ ಬಂಗಾರಪ್ಪನೇ ಅಲ್ಲ. ಓಕೆ, ನಿಂಗೆ ಗೊತ್ತನ ಡಾಕ್ಟರ್ ರಾಜ್ಕುಮಾರ್ ಹೋದಂಗ ಯಾರೇ ಕೂಗಾಡದೆ ತುಣುಕಡ
ರಾಜಕುಮಾರ ತುಣುಕ.
ತುಣುಕಡ ಬೇಡವೇ, ತುಣುಕ್ ಹೋಗಿ ಮಿಣುಕಾಗಕಾಲ ಬಂದೇ ಬರ್ತಾ. ಹೋಗ್ತೀನಿ ಈಗ ಡಾಕ್ಟರ್ ರಾಜ್ಕುಮಾರ್ ಹೋದಂಗ. ಯಾರೇ ಕೂಗಾಡದೆ ಚನ್ನಬಸ್ಯ
ಮುಖದ ಮೇಲೆ 3 ಇಡೀ ಮಣ್ಣು ಹಾಕ್ಲಿ, ಕೆಟ್ಟ ರೋಗ ಬಂದು ಸೆಕ್ಕಿ ಆಗ್ಲಿ. ಏ ಮುದುಕ, ನಿನ್ನ ಕಣ್ಣು ನೆತ್ತಿ ಮೇಲೆ ಹೋಗ್ಯಾವೇನ?
ಮುಚ್ಚಬೇ ಮುಚ್ಚು ನಿಂದ. ನಾನು ನೋಡ್ತಾ ಇದೀನವ, ನಿಂದೇನ್ ಬಾಯ ಎಲ್ಲ ಬೊಂಬಾಯ.
ಏನ್ ಮುದುಕ, ನನಗ ಹಾದ ನನ್ನ ಮುಂದ ದಿಮಾಕ್ ಮಾಡ್ತೀಯಲ್ಲ, ಯಾಕ ನಿನ್ನ ಮೈಯಾನ ಸೊಕ್ಕೇನ?
ನನ್ನ ಬಲಗ ಮೈಯಾಗ ಸೊಕ್ಕಲ್ಲ ಬೇ. ಅವನು ನಾನು ಒಂದು ಯಾವ್ದೋ ಗುಂಗಿನ ಬರಕತ್ತೀನಿ, ಅವನು ನನ್ನ ಗುಂಗಿನಾಗ ನಿನ್ನ ಗುಂಗು ಸೇರಿ ಕಣ್ಣಿಗೆ ಚಕ್ರ ಬಂದು ಅವನು ಎಡವಟ್ಟಾಗಿತ್ತೆ. ಮತ್ತೇನಾಗಿ ನೋಡ, ಯಾಕಂದ್ರ 60 ವರ್ಷಕ್ಕ ಅರುಮರು ಜಾಸ್ತಿ. ಕ್ಷಮಿಸ್ಬಿಡ್ಬೇ, ಕೈ ಮುಗಿತೀನಿ.
ಏನ ಮುದುಕ ಬೇಕಂತ ಹಾದ ಅದಲ್ಲದ ಈ ಕೊಡಿ ಬಡಿಸಿ ಮಾರ ತತ್ತಿ ಹೊಡೆದ ಕೈ ಮುಗುತೀನಿ ಅಂತ ನಾಟಕ ಮಾಡ್ತೀಯಲ್ಲ, ಈಗ ನನ್ನ ತತ್ತಿ ಹೊಡೆದಿಯಲ್ಲ, ವ್ಯಾಪಾರ ಹೆಂಗ್ ಮಾಡ್ಲಿ ಅಂತ ಸಂಕಟ ಆಗಾಕತ್ತೈತಿ.
ಬರಬರ ಈಗ ಸುತ್ತಾತ್ ನೋಡಿ ಈಗ. ಹೌದು, ಈ ತುದಿ ಬಡಿತೇನವ ಇದು? ಈ ತುದಿ ನಂಗೈತೆ, ಸಿಕ್ಕಲ್ಲ ಸೊಯ್ಯ ಹೋಗ ಮುಟ್ ಮಂಗದ ಸೂಪ್ ಆಯ್ತು ಮಂಗದ ಕೇಳ್ತ. ಎರಡ್ ಸಂಜೆ ಸಿಕ್ಕರೆ ಸಾಕು, ಸೊಯ್ಯ ಹೋಗ ಮುಟ್ತ. ಅವನು ಇದ್ರ ಬೇವರ್ಸಿ ಮುಂಡ್ಯದ, ಬಿಕ್ಕನಾಸಿ ಮುಂಡ್ಯದ, ತೂನಿ ಮೌನ.
ಅಲ್ರಿ, ಯಾರಿಗೆ ನೀವು ಬೈಯದ?
ನಿನಗೆಲ್ಲ ಬೇರತ್ನ ಬೇದ. ನೀನು ಈ ಕೊಡಿ ತುದಿ ಬೇಕತ್ತೀನಿ ನಿನಗಲ್ಲವ, ನಿನಗ ಬೇದ. ನಾ ನರಕ ಯಾವ ನರ್ಕಕ್ಕೆ ಹೋಗ್ಲಿ? ನಿನಗಲ್ಲ ಬೇ, ಈ ಕೊಡಿ ತುದಿ ಬೇಕತ್ತೀನಿ. ಹೌದು, ಮೂರು ಹೊಡೆದವ ತತ್ತಿ ಯಾರೇನು ಹೊಡೆದಿಲ್ಲಲ್ಲ.